Yes Umesha, welcome. Yes Hanu, welcome welcome. ನಮ್ಮದು sir GESCOM S K K K P T S L non S K three ಲಿಸ್ಟಿಗೆ name ಬಂದಿದೆ sir. GESCOM S K list, very good very good. Yes, ತುಂಬ ಜನ ಸೆಲೆಕ್ಟ್ ಆಗಿದ್ದಾರೆ, ಕಂಗ್ರ್ಯಾಚುಲೇಷನ್ಸ್. ಥೋ ಎಲ್ಲ ಕಡೆ ಸೆಲೆಕ್ಟ್ ಆಗಿದ್ದೀರಾ. ಬಟ್ ಒಂದು ಹುಡುಗ ಪಾಪ, ಒಂದು ಹುಡುಗ ನೈಂಟಿ ಟೂ ಮಾಡೋವನಂತೆ ಬಂದೇ ಇಲ್ಲ. ಒಂದು ಹುಡುಗನ ನನಗೆಲ್ಲ ಕಾಲ್ ಮಾಡಿ ತುಂಬ ನಿಮ್ಮ ನಿಮ್ಮ ಇವತ್ತು ಡೌಟ್ಸ್ನ ಕೇಳಿದೆ ನಿಮ್ಗೆ ಕಾಲ್ ಮಾಡಿ ಕಾಲ್ ಮಾಡಿದ್ರಿ. ಸೊ ಜಸ್ಟ್ ಪಿಕ್ ಮಾಡಿ ಒಂದೆರಡು ನಿಮ್ಮ ಜೊತೆ ಒಂದೆರಡು ಮಾತು ಹೇಳಿದೆ. ಇದು ಜಸ್ಕಾಮ್ ಹಾಕಿದಾರಂತೆ ಪಾಪ, ಜಸ್ಕಾಮ್ ಹಾಕಿದ್ರು ನೈಂಟಿ ಟೂ ಆದರೂ ಆಗಿಲ್ಲ ಪಾಪ. ಏನು ಮಾಡೋದು? ಅಟ್ಲೀಸ್ಟ್ ಮೊದಲಿಂದ ನಮ್ಮ ವಿಡಿಯೋ ಎಲ್ಲ ನೋಡ್ಕೊಂಬಂದಿದ್ರೆ ಸಬ್ಸ್ಕ್ರೈಬರ್ ಆದರೆ ಗೊತ್ತಿರ್ತದೆ ಯಾವುದಕ್ಕೆ ಹಾಕಬೇಕು, ಯಾವುದಕ್ಕೆ ಸೇಫ್ ಇಲ್ಲ ಎಲ್ಲ ಹೇಳಿರ್ತೀನಿ. ಬಟ್ ಈ ಥರ ಮಿಸ್ಟೇಕ್ ಮಾಡ್ಕೊಂಡ್ಬಿಡ್ತಾರೆ. ಅಲ್ಲಿ ಕಮ್ಮಿ ಪೋಸ್ಟ್ ಇದ್ದಾವೆ, ಜಾಸ್ತಿ ಹೈ ಹೋಗುತ್ತಂತ ತುಂಬ ಸತಿ ನಾನು ಕಟ್ ಆಫ್ ಹೇಳುವಾಗ ಹೇಳಿದ್ದೀನಿ. ಅದಕ್ಕೆ ಹಾಕಿಬಿಟ್ರೆ ನೈಂಟಿ ಟೂ ಆದರೂ ಆಗಿಲ್ಲ. ಬಟ್ ಅದೇ ಬೇರೆ ಕಡೆ ಬೆಸ್ಕಾಮ್ ಆಗಲಿ ಚೆಸ್ಕಾಮ್ ಆಗಲಿ ಹಾಕಿದರೆ ಆಗ್ತಿತ್ತು ತಾನೆ. ಸೊ ಅದಕ್ಕೆ ಮಿಸ್ ಮಿಸ್ ಮಾಡೋಕೆ ಹೋಗ್ಬೇಡ್ರಿ ಅಂತ ಅಂದಿದ್ದೆ ನಾನು. ಬಟ್ ಏನು ಯಾರೂ ಏನು ಮಾತು ಕೇಳಲ್ಲ ಬಿಡಲ್ಲ, ಪಾಪ ಅವ್ರಿಗೆ ಗೊತ್ತಿರಲಿಲ್ಲ ಏನು ಮಾಡೋಕ್ಕಾಗ್ತದೆ. ಎಸ್ ಮೇಘ ಪಟೇಲ್, hi hi, welcome welcome. Yes Appugowda ಹೇಳ್ತಿದ್ದಾರೆ ನೈಂಟಿ ಪರ್ಸೆಂಟ್ ಅನ್ನೋ ಲಿಸ್ಟಲ್ಲಿ ಮೆಸೇಜ್ ಬಂದಿಲ್ಲ. ಸೆಲೆಕ್ಟ್ ಆಯಿತಾ ನಿಮ್ಮದು ಅಪ್ಪುಗೌಡ ಅವರೇ? ಅಪ್ಪು ಲಿಸ್ಟ್ ಆಯಿತಾ ನಿಮ್ಮದು? ಸೆಲೆಕ್ಟ್ ಆಯಿತಾ? ಲಿಸ್ಟಲ್ಲಿ ನೇಮ್ ಇಲ್ಲ. ಬೆಸ್ಕಾಮ್ ನೈಂಟಿ ಪಲ್ ನೈಂಟಿ ಪ್ಲಸ್ ಆದರೂ ನೇಮ್ ಇಲ್ಲ. ಓಕೆ ಓಕೆ, ನೈಂಟಿ ಪ್ಲಸ್ ಆಗಿಲ್ಲ ಅಂತಂದರೆ ಕ್ಯಾಟಗರಿ ಹೇಳಿ ನಿಮ್ಮದು, ಯಾವ್ಯಾವ ಕ್ಯಾಟಗರಿ ಇದೆ, ರಿಸರ್ವೇಷನ್ ಏನಿದೆ, ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳ್ತೀನಿ.
ಓಕೆ, ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇವಾಗ ತೆಗ್ಸಿದ್ರೆ ಆಗುತ್ತಾ? ನಿಮ್ಮದು ಫಸ್ಟ್ ಸೆಲೆಕ್ಟ್ ಆಗಿದೆ ಇಲ್ಲ ನೋಡ್ಕೊಳ್ಳಿ. ಸೊ ಸೆಲೆಕ್ಟ್ ಇದ್ದರೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಈಗ ತೆಗ್ಸಿದ್ರೆ ನಡೀತದೆ, ಏನು ತೊಂದರೆ ಇಲ್ಲ. ಬಟ್ ಓ ಹಳೇದೇ ಕೇಳ್ತಾರೆ ಅವರು, ಬಟ್ ಹಳೇದೇ ತೆಗೆಸ್ಬೇಕು, ಅದು ಹಳೇದೇ ಕೇಳ್ತಾರೆ. ಬಟ್ ಇಲ್ಲ, ನಡೀತದೆ. ಹಳೇದಿಲ್ಲ ಅಂತಂದ್ರೆ ತೆಗೆಸ್ಕೊಳ್ಳಿ, ಈಗ ಈಗ ತೆಗ್ಸಿದ್ರೆ ನಡೀತದೆ. ಒಟ್ಟಿನಲ್ಲಿ ಖಾಲಿ ಕೈ ಬಿಸ್ಕೊತ ಹೋಗ್ಬಾರ್ದು. ಎಸ್ ಹನು ಸೆಲೆಕ್ಟ್ ಆಗಿದೆಯಾ? ಕಂಗ್ರ್ಯಾಚುಲೇಷನ್. ಎಷ್ಟಾಗಿದೆ ನಿಮ್ಮ ಸ್ಕೋರು? ಕಂಗ್ರ್ಯಾಚುಲೇಷನ್. ಎಷ್ಟಾಗಿದೆ ನಿಮ್ಮದು? ಸೆಕೆಂಡ್ ಲಿಸ್ಟ್ ಬಿಡ್ಬೋದು ಅಥವಾ ಬಿಡಲಿಕ್ಕಿಲ್ಲ, ಓಕೆನಾ? ರಿಜೆಕ್ಟೆಡ್ ಪೀಸ್. ಸೆಕೆಂಡ್ ಲಿಸ್ಟ್ ಬಿಟ್ಟೇ ಬಿಡ್ತಾರಂತ ಹೇಳೋಕ್ಕಾಗಂಗಿಲ್ಲ. ಎಸ್ ನೋಡಿ ನೋಡಿ ninety three plus ninety two ಆದವರು ನೋಡಿ ಸೆಲೆಕ್ಟ್ ಆದರು. ಎಲ್ಲಿಗೆ ಹಾಕಿದ್ರಿ ನೀವು? ಬೆಸ್ಕಾಮ್ ಹಾಕಿದ್ರಾ? ಒಬ್ಬರು ನಿಮ್ಮಂಥವರೇ ಬಂದವ್ರೆ, ನೈಂಟಿ ತ್ರೀ ಪ್ಲಸ್ ಏನೋ ಆಯ್ತು ಅವ್ರದ್ದು. ಜಸ್ಕಾಮ್ ಹಾಕೋರೆ ಪಾಪ, ಬಿಕ್ಕಿ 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 ಅಳ್ತವ್ರೆ. ಫೋನ್ ಹಚ್ಚಿ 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 ನನಗೆ ತುಂಬ ಯಾಕೆ ಹುಡುಗ ಎಷ್ಟು ಹಚ್ತದೆ ಅಂತ ನಾನು ಪಿಕ್ ಮಾಡಿದೆ. ಸೊ ತುಂಬ ಅಳ್ತಿದ್ದ ಪಾಪ. ನಾಲ್ಕೈದು ಕಡೆ ಅಪ್ಲಿಕೇಶನ್ ಹಾಕಿರೆ ಸರ್, ಒಂದು ಕಡೆ ಸೆಲೆಕ್ಟ್ ಆಗಿಲ್ಲ, ನೈಂಟಿ ತ್ರೀ ಆಯಿತು. ಈ ಥರದ್ದೆಲ್ಲ ಏನಾದರೂ ಕಾಲ್ ಬರ್ತಿರ್ತವೆ. ಅವ್ರಿಗೆಲ್ಲರಿಗೂ ನಾನು ಲೈವ್ ಬಾ ಅಂತೇಳಿ ಮೆಸೇಜ್ ಹಾಕಿದ್ದೀನಿ, ಬಟ್ ಲೈವ್ ಬಂದಿಲ್ಲ ಅವರು. ಕಾಲ್ ಮಾಡ್ತಾರೆ, ಏನು ಹೇಳ್ಬೇಕು ಅವ್ರಿಗೆ? ಎಲ್ಲರಿಗೂ ಆನ್ಸರ್ ಮಾಡೋಕ್ಕಾಗಿಲ್ಲ ಕಾಲ್ ಮಾಡಿ. ಸೊ ಲೈವಿಗೆ ಅದಕ್ಕೆ ಬಂದಿರ್ತೀನಿ ನಾನು. ಸೊ ಹೇಳಿ ನಿಮ್ಮ ಪ್ರಾಬ್ಲಮ್ಗಳು. ಎಸ್ ಮೇಘಾ ಪಟ್ಟೇದ ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಬಿಟ್ಟಿಲ್ಲ ಅಂತಾರೆ. ಎಸ್ ಬಿಟ್ಟಿಲ್ಲ. ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಯಾವ್ದು ಕೇಳ್ತೀರಾ ನೀವು? ಬೆಸ್ಕಾಮ್ ಕೇಳ್ತೀರಾ, ಎಸ್ಕಾಮ್ ಕೇಳ್ತೀರಾ, ಜಸ್ಕಾಮ್ ಕೇಳ್ತೀರಾ? ಜೂನಿಯರ್ ಪವರ್ ಮ್ಯಾನ್ ಬಿಟ್ಟಿದ್ದಾರೆ. Yes, okay, junior power man ಬಿಟ್ಟಿದ್ದಾರೆ. ಇನ್ನು ಅದು ಅಸಿಸ್ಟೆಂಟ್ ಬಿಟ್ಟಿಲ್ಲ, ಓಕೆನಾ? ಬಿಟ್ಟಾಗ ಹೇಳ್ತೀನಿ. ಓಕೆ, ರಿಸರ್ವೇಷನಿಂದ ಸೆಲೆಕ್ಟ್ ಆಗಿದೆ sir. Yes Hanu, very good. ಅದಕ್ಕೆ ಹೇಳೋದು ರಿಸರ್ವೇಷನ್ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ಅದಕ್ಕೆ ತೆಗೆಸಿಟ್ಕೊಳ್ಳಿ ಅನ್ನೋ ಅಂತ ಹೇಳೋದು. Very good, very good. ಯಾರೆಲ್ಲ ರಿಸರ್ವೇಷನಲ್ಲಿ ಸೆಲೆಕ್ಟ್ ಆಗಿದ್ದೀರಾ, ಕಂಗ್ರ್ಯಾಚುಲೇಷನ್. ಯಾಕಂದರೆ ರಿಸರ್ವೇಷನ್ ಏನು ಒಂದೊಂದು ಹೋಯ್ತು, ಪಾಯಿಂಟ್ ಪಾಯಿಂಟಲ್ಲಿ ಹೋಯ್ತು ಸರ್, ಏನು ಮಾಡೋದು? ಏನಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ನೀವು ಅಪ್ಲಿಕೇಶನ್ ಹಾಕುವಾಗ ಶಾನೆ ಆಗಬೇಕು ಫಸ್ಟು. ಎಲ್ಲಿ ಪೋಸ್ಟ್ ಕಮ್ಮಿ ಇದ್ದಾವೆ, ನಮ್ಮ ಕ್ಯಾಟಗರಿ ಜಾಸ್ತಿ ಎಲ್ಲಿದ್ದಾವೆ, ಅವೆಲ್ಲ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಬಟ್ ಈಗ ಆ ಥರ ಏನೂ ಪ್ರಯೋಜನ ಇಲ್ಲ, ಏನೂ ಮಾಡೋಕ್ಕಾಗಿಲ್ಲ. ಬರತ್ತಾ ಸರ್? ಜಾಸ್ತಿ ಅಪ್ಲಿಕೇಶನ್ ಹಾಕಿದರೆ ರಿಜೆಕ್ಟ್ ಆಗುತ್ತಾ? ಹಾಗೇನಿಲ್ಲ ಬ್ರದರ್, ಯಾವುದೇ ನೀವು ಎಷ್ಟೇ ಅಪ್ಲಿಕೇಶನ್ ಹಾಕಿದ್ರು ರಿಜೆಕ್ಟ್ ಏನು ಆಗಂಗಿಲ್ಲ. ಬಟ್ ಕೊನೆಯದಾಗಿ ಯಾವ್ದು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಯಾವುದಕ್ಕೆ ಡಿ ಡಿ ತುಂಬಿರ್ತೀರಲ್ಲ, ಅದು ಸೆಲೆಕ್ಟ್ ಆಗ್ತದೆ. ಓಕೆ, ಕೊನೆಯದಾಗಿ ಮ್ಯಾಟ್ರ್ ಆಗುತ್ತೆ, ಕೊನೆಯದಾಗಿ ಹಿಡಿತಾರೆ. ಬಟ್ ಕೊನೆಯದೇ ನೀವು ಜಸ್ಕಾಮ್ ಹಾಕಿಬಿಟ್ರೆ ನಿಮ್ಮ ಸ್ಕೋರ್ ಕಮ್ಮಿ ಇತ್ತಂದರೆ ಆಗಲ್ಲ ಆ ಥರ.
ಮೇಘ, ಅದು ತುಂಬ ಹೈ ಹೈ ಕಟ್ ಆಫ್ ಹೋಗುತ್ತಾನೆ. ಎಸ್, ಹೈ ಹೋಗುತ್ತೆ, ನೋಡಮ್ಮ ಬಂದಿಂದ ಹೇಳ್ತೀನಿ ನಿಮಗೆ, ಹೈ ಹೋಗುತ್ತೆ. ಅಪ್ಪು ನೈಂಟಿ ಪರ್ಸೆಂಟ್ ಆಗಿದೆ ಅನ್ನೋ ಎಸ್ ಸಿ ಕ್ಯಾಸ್ಟ ಬೆಸ್ಕಾಮ್ ಹಾಕಿದೆ, ಲಿಸ್ಟಲ್ಲಿ ನೇಮ್ ಇಲ್ಲ. ನೋಡಿ ಏನು ಮಾಡೋಕ್ಕಾಗ್ತದೆ ಹೇಳಿ, ಲಿಸ್ಟಲ್ಲಿ ನೇಮ್ ಇಲ್ಲ ಪಾಪ, ನೈಂಟಿ ಪ್ಲಸ್ ಆಗಿದೆ. ಬಟ್ ನೀವು ಒಂಚೂರು ತಲೆ ಓಡಿಸ್ಬಿಟ್ಟು ಬೇರೆ ಕಡೆ ಹಾಕಿಬಿಟ್ಟಿದ್ರೆ, ಅಕಸ್ಮಾತ್ ರಿಸರ್ವೇಷನ್ ಇತ್ತಂದರೆ ನಿಮ್ಮ ಹತ್ರ ನೋಡಿ ಏನೋ ಒಂದು ಆಗ್ತಿತ್ತು. ನೈಂಟಿ ಪ್ಲಸ್ ಆದವರು ಒಳಗಿದ್ದಾರೆ ಇವಾಗ, ತುಂಬ ಜನ ಕಾಲ್ ಮಾಡ್ತಿದ್ದಾರೆ ನನಗೆ, ನೈಂಟಿ ಪ್ಲಸ್ ಆಗಿದೆ ಸರ್ ಅಂದರೂ ನಮ್ಗೆ ಸೆಲೆಕ್ಟ್ ಆಯಿತು because of ಮೊದಲು ನೀವೆಲ್ಲ ಹೇಳಿದ್ದ ಟ್ರಿಕ್ಸ್ ಫಾಲೋ ಮಾಡಿದ್ವಿ, ಅಪ್ಲಿಕೇಶನ್ ಹಾಕುವಾಗ ಶಾನೆ ಆಗಿದ್ವಿ, ಇಲ್ಲಿ ಹಾಕಬೇಕಾಗಿತ್ತು ಇಲ್ಲಿ ಹಾಕಿದ್ದೀವಿ. ನಾನು ಜಸ್ಕಾಮ್ಗೆ ಹಾಕ್ಬೇಕಂತಿದ್ದೆ, ಅಕಸ್ಮಾತ್ ಈ ಸತಿ ಜಸ್ಕಾಮ್ ಹಾಕಿದರೆ ಸೆಲೆಕ್ಟೇ ಹಾಕಿರಲಿಲ್ಲ ಸರ್ ಅಂತ ತುಂಬ ಜನ ಹೇಳಿದ್ದಾರೆ. ಸೊ ನಾನು ಅವರಿಗೆ ಬೆಸ್ಕಾಮ್ ಹಾಕಂತ ಹೇಳಿದ್ದೆ, ಚೆಸ್ಕಾಮ್ ಹಾಕಂತ ಹೇಳಿದ್ದೆ. ಚಾ ಮೆಸ್ ಮೆಸೇಜ್ ಬಂದಿಲ್ವಾ? ಮೆಸೇಜ್ ಬ್ರದರ್ ಸೆಲೆಕ್ಟ್ ಆದವ್ರಿಗೆ ಬರ್ತದೆ. ಬರಲಿಲ್ಲ ಅಂತ ಅಕಸ್ಮಾತ್ ಸೆಲೆಕ್ಟ್ ಆಗಿದರೆ ನೀವು ಬರಲಿಲ್ಲ ಅಂದರೆ ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳಿ. ಬರಲಿಲ್ಲ ಅಂದರೆ ನೋ ಪ್ರಾಬ್ಲಮ, ಎಲ್ಲರಿಗೂ ಬರೋಂಗಿಲ್ಲ, ಬಟ್ ಸೆಲೆಕ್ಟ್ ಆದರೆ ಓಕೆ. ಎಷ್ಟು ಕಾಲ್ ಮಾಡ್ತಾರೆ ಅಂತಂದರೆ ಫೋನು ಹ್ಯಾಂಗ್ ಆಗ್ತೈತೆ ನಂದು, ಅಷ್ಟು ಕಾಲ್ ಬರ್ತವೆ ನಿಮ್ಮ. ಅದಕ್ಕೆ ನಿಮ್ಮದು ಡೌಟ್ಸ್ ಬಗೆಹರಿಸೋಣ ಅಂತ ಲೈವ್ಗೆ ಬಂದಿರ್ತೀನಿ. ನೀವು ನೋಡ್ರೆ ಯಾರೋ ಲೈವ್ಗೆ. ಅದು ಕನ್ನಡಿಗ ಶಾರ್ಟ್ ಲಿಸ್ಟ್ ಇದೆ ಬ್ರೋ, ಹಾಗಾದರೆ ಸೆಲೆಕ್ಟ್ ಆಗುತ್ತಾ? ಎಸ್ ಬ್ರದರ್, ಶಾರ್ಟ್ ಲಿಸ್ಟ್ ಆಯ್ತಲ್ಲ, ಸೆಲೆಕ್ಟ್ ಆಗ್ತದೆ, don't worry. Reservation ಅಂದರೆ ಏನು ಸ್ವಲ್ಪ ಇನ್ಫಾರ್ಮೇಷನ್ ಕೊಡು. ಎಸ್, ತುಂಬ ಬರುತ್ತೆ, ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಎಲ್ಲ ವೀಡಿಯೋಸಲ್ಲಿ ಅದನ್ನೇ ಹೇಳ್ತೀನಿ. ಅದಿದ್ದರೆ ಸೆಲೆಕ್ಟ್ ಆಗ್ತಾರೆ. ಈ ಎಕ್ಸಾಂಪಲ್ ತೊಗೊಳ್ಳಿ ಬರುತ್ತೆ, ನಿಮ್ಮದು ಎಸ್ ಸಿ ಕ್ಯಾಟಗರಿ ಇದೆ ಅಂತ ಅಂದ್ಕೊಳ್ಳಿ, ಎಸ್ ಸಿ ಕ್ಯಾಟಗರಿ ಇದೆ, ಬಟ್ ನೀವು ಎಸ್ ಸಿ ಅದು ಇನ್ಕಮ್ ಕ್ಯಾಸ್ಟೇ ತೆಗ್ಸಿಲ್ಲ. ಅಕಸ್ಮಾತ್ ಹಾಕುವಾಗ ಜಿ ಎಮ್ ಅಂತ ಹಾಕಿದ್ದೀರ, ಬಟ್ ನಿಮ್ಮದು ಕ್ಯಾಸ್ಟ್ ಇತ್ತು, ಎಸ್ ಸಿ ಹಾಕ್ಬೋದಾಗಿತ್ತು, ನೀವು ಸೆಲೆಕ್ಟ್ ಆಗ್ತೀರಾ. ನೈಂಟಿ ತ್ರೀ ಆಗಿತ್ತು, ಅಕಸ್ಮಾತ್ ನೈಂಟಿ ತ್ರೀ ಆಗಿತ್ತು, ಎಸ್ ಸಿ ಹಾಕಿರಲಿಲ್ಲ, ಜಿ ಎಮ್ ಹಾಕಿದ್ರಿ, ಆವಾಗ ನೈಂಟಿ ಫೈವ್ಗೆ ನಿಲ್ಲುತ್ತೆ, ಜಿ ಎಮ್ಮು ನೈಂಟಿ ಫೈವ್ಗೆ ನಿಲ್ಲುತ್ತೆ, ಅವಾಗ ನಿಮ್ಮದು ನೈಂಟಿ ತ್ರೀ ಆಗಿರ್ತದೆ. ಎಸ್ ಸಿ ಅಕಸ್ಮಾತ್ ರಿಸರ್ವೇಷನ್ ಏನಾದ್ರು ಕಟಾಪ್ ಇತ್ತು ತಿಕ್ಕೋರಿ, ಅವಾಗ ನಿಮಗೆ ನೈಂಟಿ ತ್ರೀಗೆ ನಿಂತ್ಬಿಡ್ತಿತ್ತು, ಸೆಲೆಕ್ಟ್ ಆಗ್ತೀರಿ. ಸ್ವಲ್ಪ ಸ್ವಲ್ಪರಲ್ಲಿ ಮಿಸ್ಟೇಕ್ ಆಗುತ್ತೆ, ಅದಕ್ಕೆ ರಿಸರ್ವೇಷನ್ ಹೇಳೋದು.
ಕೋಲಾರ ಲಿಸ್ಟ್ ಯಾವಾಗ ಬಿಡ್ತಾರೆ? ಬಿಡ್ತಾರೆ ಬ್ರದರ್, ಬಿಡ್ತಾರೆ. ಸರ್, ಕನ್ನಡ ಮಾಧ್ಯಮ ಆ್ಯಂಡ್ ರೂರಲ್ ಸರ್ಟಿಫಿಕೇಟ್ ಎಲ್ಲಿ ಸಿಗುತ್ತೆ? ಎಲ್ಲಿ ಸಿಗಲ್ಲ ಬ್ರದರ್ ಅದು. ನಿಮ್ಮ ಹೈಸ್ಕೂಲ್ ಏನು ಕಲ್ತಿರ್ತೀರಲ್ಲ, ಹೈಸ್ಕೂಲು ಒಂದನೇತೆಯಿಂದ ಹಿಡ್ಕೊಂಡು ಹತ್ತನೇ ತರಗತಿವರೆಗೆ, ಒಂದರಿಂದ ಹತ್ತನೇ ತರಗತಿವರೆಗೆ ಯಾರ್ಯಾರೆಲ್ಲ ಕಲ್ತಿರ್ತೀರೋ ಅಲ್ಲಿ ಹೆಡ್ ಮಾಸ್ಟರ್ಗೆ ಹೋಗಿ ಭೇಟಿಯಾಗ್ರಿ. ಅವರು ನಿಮ್ಗೊಂದು ಫಾರ್ಮ್ ಕೊಡ್ತಾರೆ. ಆ ಫಾರ್ಮಲ್ಲಿ ಫುಲ್ ಫಿಲಪ್ ಮಾಡ್ಕೊಳ್ಳಿ. ಫಿಲಪ್ ಮಾಡಿ ಕಿಶಿಂದ್ರ ಹೋಗಿ ಅವ್ರಿಗೆ ಪ್ರಿನ್ಸಿಪಲ್ ಸಿಗ್ನೇಚರ್ ತಕ್ಕೊಂಡು ಬರ್ರಿ. ಬಂದಮೇಲೆ ಅದೇ ನಿಮ್ಮದು ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್. ಅದನ್ನು ನಿಮ್ಮ ಹತ್ರ ಜೋಪಾನವಾಗಿ ಇಟ್ಕೊಳ್ಳಿ. ಒರ್ಜಿನಲ್ ಅದು, ಅದರದ್ದು ಒರ್ಜಿನಲ್ ಸೀಲ್ ಇರ್ತದೆ ನಿಮ್ಮ ಕಾಲೇಜ್ದು. ಎಲ್ಲೆಲ್ಲಿ ಕಲ್ತಿರ್ತೀರ ಎಲ್ಲ ಕಡೆ ಒಂದೊಂದು ಬೇಕು. ಮತ್ತು ಎಲ್ಲ ಒಂದೇ ಕಡೆ ಲಾಸ್ಟ್ನೇದು ಹೈಸ್ಕೂಲ್ಗೆ ಹೋಗಿ ಹತ್ತನೇ ತರಗತಿ ತೊಗೊಂಬಂದೆ ನಡೆಯಂಗಿಲ್ಲ. ಎಲ್ಲ ಎಲ್ಲೆಲ್ಲಿ ಕಲ್ತಿರ ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಅದನ್ನು ತೊಗೊಂಡ ಬರಲೇಬೇಕು. ಓಕೆನಾ? ಅದನ್ನ ತಗೊಂಬಂದ್ಮೇಲೆ ಅದನ್ನ ಮೂರು ಕಾಪಿ ಹೊಡೆಸ್ರಿ, ಅಟೆಸ್ಟೆಡ್ ಮಾಡಿಸ್ರಿ, ಅದು ವ್ಯಾಲಿಡ್ ಆಗುತ್ತೆ. ಮೈಬೂಬ ಮೈಬೂಬ್ ಖಾನ್ ಕಾಲ್ ಮಾಡಿರಲ್ಲ ಸರ್. ಮೇಲೆ ನಾನ್ ಕಲ್ಯಾಣ ಕರ್ನಾಟಕ ಅಂತ ಇದೆ ಅಲ್ಲ, ಅದು ಏನು ನಾವು ಕಲ್ಯಾಣ ಕರ್ನಾಟಕದಾಗ ಬರುವಾರ? ಎಸ್ ಬ್ರದರ್, ಕಲ್ಯಾಣ ಕರ್ನಾಟಕ ನಾನ್ ಕಲ್ಯಾಣ ಕರ್ನಾಟಕ ತುಂಬ ಜನ ಕನ್ಫ್ಯೂಸ್ ಇದೆ. ಸೊ ಕಲ್ಯಾಣ ಕರ್ನಾಟಕ ಅಂತಂದರೆ ನೀವೇನು ಆರು ಜಿಲ್ಲೆಗಳು ಬರ್ತಾವಲ್ಲ ಅದ್ರಾಗ ಕಲಬುರ್ಗಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಬಳ್ಳಾರಿ, ವಿಜಯನಗರ, ಮತ್ತು ಯಾದಗಿರಿ, ಮತ್ತು ಬೀದರ, ಇವೆಲ್ಲ ಏನಾಗ್ತವೆ ಕಲ್ಯಾಣ ಕರ್ನಾಟಕ ಆಗ್ತವೆ. ಅದೇ ನಾನ್ ಕಲ್ಯಾಣ ಕರ್ನಾಟಕ ಅಂದರೆ ಇವು ಆರನ್ನು ಬಿಟ್ಟು ಕಿಶಿಂದ್ರ ಉಳ್ದಿದ್ದೆಲ್ಲ ಏನಿರ್ತದೆ. ಸೊ ಅದರಲ್ಲಿ ನೀವು ಸೆಲೆಕ್ಟ್ ಆದರೆ ನಾನ್ ಕಲ್ಯಾಣ ಕರ್ನಾಟಕದಾಗ ಸೆಲೆಕ್ಟ್ ಆಗಿರ್ತೀರ. ಯಾಕಂದರೆ ನೀವು ಬಿಜಾಪುರದವರಿದ್ದರೆ ನಾನ್ ಕಲ್ಯಾಣ ಕರ್ನಾಟಕ ಆಗಿರ್ತದೆ. ಅಕಸ್ಮಾತ್ ನೀವು ಕಲಬುರ್ಗಿ ಆಗಿದ್ದರೆ H K Kalyana Karnataka. Yes Hanu bro, signature ಹಾಕಿಸ್ಬೇಕಾ? S brother, signature ಬೇಕೇ ಬೇಕು. ಸಿಗ್ನೇಚರ್ ಹಂಡ್ರೆಡ್ ಪರ್ಸೆಂಟ್ ಬೇಕು. ಸಿಗ್ನೇಚರ್ ಇಲ್ಲದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ. ಸಿಗ್ನೇಚರ್ ಅದು ಕನ್ನಡ ಮಾಧ್ಯಮದಲ್ಲಿ ನೀವು ಪ್ರಿನ್ಸಿಪಲ್ ಸಹಿ ಆಗಿರಬೇಕು. ಅದ್ರ ಜೊತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಕರಿತೀವಿ. ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂದರೆ ಸೊ ಮೇಲಾಧಿಕಾರಿ, ಬಿ ಒ ಆಫೀಸ್. ಆ ಬಿ ಒ ಅವರ ಸಹಿ ಇರಬೇಕು. ಬಿ ಒ ಆಫೀಸ್ಗೆ ಹೋಗ್ಬಿಟ್ಟು ಸಹಿ ಸಹಿ ಮಾಡಿಕೊಂಡು ಅವ್ರದ್ದೊಂದು ಸೀಲ್ ಇರ್ತದೆ, ಅದನ್ನ ತೆಗೆಸ್ಕೊಂಡು ಗುದಿಸ್ಕೊಂಡು ಬರಬೇಕು. ಇಲ್ಲ ಅಂದರೆ ಅದು ವ್ಯಾಲಿಡ್ ಆಗಲ್ಲ. ಓಕೆ, ಅದಿಲ್ಲ ಅಂತಂದರೆ ಎಷ್ಟೋ ಜನಕ್ಕೆ ರಿಜೆಕ್ಟ್ ಮಾಡಿದ್ದಾರೆ, ತುಂಬ ನೋಡಿದ್ದೀನಿ ಇಂಥವೆಲ್ಲ. ಮತ್ತೆ ಕಾಲ್ ಮಾಡ್ಕೊಂಡು ಅಳ್ಕೊತ ಬರ್ತಾರೆ, ಸರ್ ಜಸ್ಟ್ ಒಂದು ಸಿಲ್ಲಿ ಮಿಸ್ಟೇಕ್ಗೋಸ್ಕರ ಜಾಬ್ ಹೋಯಿತು, ಏನು ಮಾಡೋಕ್ಕಾಗ್ತದೆ. ಮೊದಲೇ ಎಲ್ಲ ನೀಟಾಗಿ ಇದ್ರ ಬಗ್ಗೆನೇ ಯಾರೂ ಹೇಳೋಂಗಿಲ್ಲ, ಅಷ್ಟು ವೀಡಿಯೋಸ್ ಎಲ್ಲ ಮಾಡ್ತೀನಿ ನಾನು, ಎಲ್ಲ ಹೆಲ್ಪ್ ಆಗಲಿ ಅಂದ್ಬಿಟ್ಟು. ಬಟ್ ನೀವು ಎಷ್ಟು ಸಿಲ್ಲಿ ಸಿಲ್ಲಿಯಾಗಿ ಮಿಸ್ಟೇಕ್ ಮಾಡ್ತಾ ಹೋದರೆ ಮತ್ತೆ ಮತ್ತೆ ಅದೇ ತಪ್ಪು ಮಾಡಿದರೆ ಹೋಗುತ್ತೆ ಅಷ್ಟೇ. ಸ್ಪೆಕ್ಟ್ ಇದೆ ನಡೀತದೆ, ನಡೀತದೆ, ಏನು ತೊಂದರೆ ಇಲ್ಲ, ಸ್ಪೆಕ್ಟ್ ಇದ್ರೆ ನಡೀತದೆ.
ಬ್ರೋ, ಶಾರ್ಟ್ ಲಿಸ್ಟ್ನಲ್ಲಿ ಇದೆ, ಹಾಗಾದರೆ ಸೆಲೆಕ್ಟ್ ಆಗೇ ಆಗುತ್ತಾ? ಎಸ್ ಬ್ರದರ್, ಆಗುತ್ತೆ, ಕನ್ನಡಿಗ ಆಗುತ್ತೆ. Thank you so much. Okay Hanu, thank you. Second list ಬಿಡ್ತಾರಾ? ಎಸ್, ಬಿಡ್ಬೋದು, ಬಿಡಲಿಕ್ಕಿಲ್ಲ. ಬಿಡಲೇಬೇಕಾದ ಏನು ರೂಲ್ಸ್ ಇಲ್ಲ, ನೋಡ್ಕೊಂಡು ಬಿಡ್ತಾರೆ. ಬಟ್ ಬಿಡೋದು ತುಂಬ ಡೌಟು. ಕರೋನಾ ತುಂಬ ಬ್ಯಾಚ್ ಇದೆ, ಸೊ ಆಲ್ರೆಡಿ ಅವರೇ ಸೆಲೆಕ್ಟ್ ಆಗ್ತಾರೆ. ಎಲ್ಲ ಕರೋನಾದವರೇ ಪಾಸ್ ಆಗಿದ್ದಾರೆ. ಆಗಲಿ, ಏನೂ ಮಾಡೋಕ್ಕಾಗಿಲ್ಲ, ಗೋರ್ಮೆಂಟ್ ತಪ್ಪು. ಸರ್, ಇನ್ನೊಂದು ಲಿಸ್ಟ್ ಬಿಡ್ತಾರಾ? ಓಕೆ, ಬಿಟ್ಟಾಗ ಇನ್ಫಾರ್ಮೇಷನ್ ಕೊಡ್ತೀನಿ, ಬಟ್ ಬಿಡಲಿಕ್ಕಿಲ್ಲ. ಕನೆಕ್ಟ್ ಆಗಿರಿ, ನೋಡಮ್ಮ, ಏನೇ ಇದ್ದರೂ ಇನ್ಫಾರ್ಮೇಷನ್ ಹೇಳ್ತೀನಿ. ನಾ ಫೈನಲ್ ಲಿಸ್ಟ್ನಲ್ಲಿ ಬೆಸ್ಕಾಮ್ದು ಮತ್ತು ಹೊಸ ಹೊಸ ಕಮೆಂಟ್ಸ್. ಕನ್ನಡ ಗ್ರಾಮೀಣ ನನ್ನ ಹತ್ರ ಹಳೆ ಇದ್ದಾವೆ, ನಡೀತಾವ ಇಲ್ಲ ಹೊಸದು ಬೇಕು? ನೋಡಿ, ಒಂದು ಸತಿ ನೀವು ಕನ್ನಡ ಮಾಧ್ಯಮ ಗ್ರಾಮೀಣ ಮಾಧ್ಯಮ ತೆಗ್ಸಿದ್ರಿ, ಅದಕ್ಕೆ ವ್ಯಾಲಿಡ್ ಅನ್ನುವಂಥದ್ದೇ ಇರೋದಿಲ್ಲ, ಪರ್ಮನೆಂಟ್ ಅವು. ಬಟ್ ಪರ್ಮನೆಂಟ್ ಇಂಥವೆಲ್ಲ station attendant, junior power man, line man ಇವೆಲ್ಲ ಇರ್ತಾವಲ್ಲ, ಇವೆಲ್ಲ ಸಿಲಿ ಸಿಲಿ ಗ್ರೂಪ್ ಡಿ ಹುದ್ದೆ ಇವೆಲ್ಲ. ಇಂಥವಕ್ಕೆಲ್ಲ ಅಷ್ಟೊಂದು ತಲೆ ಕೆಡಿಸ್ಕೊಳಂಗಿಲ್ಲ. ಸೊ ಹಳೇವಿದ್ರೆ ನಡೀತದೆ. ಓಕೆ, ಹಳೇವಿದ್ರೆ ನಡೀತದೆ. ಅಥವಾ ಇನ್ನೂ ಯಾರು ತೆಗ್ಸಿಲ್ಲ, ಹೊಸದು ತೆಗ್ಸ್ಕೊಂಡು ಹೋಗಿ. ಖಾಲಿ ಕೈ ಬೀಸ್ಕೊತ ಹೋಗೋದು ಅರ್ಥ ಇಲ್ಲ, ರಿಜೆಕ್ಟ್ ಮಾಡಿಬಿಡ್ತಾರೆ, ಡೈರೆಕ್ಟ್ ರಿಜೆಕ್ಟ್ ಮಾಡ್ತಾರೆ. ನಿಮ್ಮ ಹತ್ರ ನೀವು ಏನು ನಿಮ್ಮ ಹತ್ರ ರಿಸರ್ವೇಷನೇ ಇಲ್ಲ, ಯಾಕಂದರೆ ನೀವು ರಿಸರ್ವೇಷನಲ್ಲಿ ಸೆಲೆಕ್ಟ್ ಆಗಿರ್ತೀರ, ಬಟ್ ಅದೇ ಅದೇ ರಿಸರ್ವೇಷನ್ ಇಲ್ಲ ನಿಮ್ಮ ಹತ್ರ, ಕನ್ನಡ ಮಾಧ್ಯಮನೇ ಇಲ್ಲ ಅಂತಂದರೆ ಡೈರೆಕ್ಟಾಗಿ ರಿಸರ್ವ್ ಮಾಡಿಬಿಡ್ತಾರೆ, ರಿಜೆಕ್ಟ್. ಹಾಗಾಗಿ ಹೊಸದು ಹೊಸದು ಯಾಕೆ ಆಗೋಲ್ಲಕ್ಕ, ಹಳೇದು ಯಾಕೆ ಆಗೋಲ್ಲ, ತೊಗೊಂಡೋಗಿ ಅಷ್ಟೇ. ಬಟ್ ಯಾವುದೇ ರೀತಿ ವ್ಯಾಲಿಡ್ ಇರೋಂಗಿಲ್ಲ ಕನ್ನಡ ಗ್ರಾಮೀಣ ಮಾಧ್ಯಮಕ್ಕೆ. ಬಟ್ ಅದು ಮುಂದೆ A E double E junior engineer ಇಲ್ಲ K P T C L ಬರುವಂಥವು ಅಂಥವೆಲ್ಲ ದೊಡ್ಡ ದೊಡ್ಡ ಹುದ್ದೆಗೆ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಆ ಹುದ್ದೆಗಳಿಗೆ ಏನು ಏನು ಕೇಳ್ತಾರೆ, ಹೊಸದು ಕೇಳ್ತಾರೆ. ಹೊಸ ಕನ್ನಡ ಗ್ರಾಮೀಣ, ಹಳೆ ಇದು ಹೊಸ ಕನ್ನಡ ಗ್ರಾಮೀಣ ಮಾಧ್ಯಮ, ಹಳೆ ಈ ಥರದ್ದೆಲ್ಲ ಕೇಳ್ತಾರೆ, ಹಳೇದು ಕೇಳಲ್ಲ ಅವಾಗ. ಬಟ್ ಇದಕ್ಕೆಲ್ಲ ನಡೀತದೆ, ಏನು ತೊಂದರೆ ಇಲ್ಲ. ಹ್ಞೂ Nayana, junior station attendant result ಯಾವಾಗ ಬಿಡ್ತಾರೆ? ಬಿಟ್ಟಿದ್ದಾರಲ್ಲ junior station attendant. Okay, update ಆಗಿಲ್ಲ ಅಷ್ಟೇ. ಸೊ ಎಲ್ಲ ಬಿಟ್ಟಿದ್ದಾರೆ, ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಬಂದ ತಕ್ಷಣ ನಿಮಗೆ ಕಳಿಸ್ತೇನೆ. ಓಕೆ, ಲಿಸ್ಟ್ ಕಳಿಸ್ತೀನಿ. ಎಲ್ಲನೂ ಬಿಟ್ಟಿದ್ದಾರೆ ಸ್ನೇಹಿತರೆ, ಎಲ್ಲ ಕಂಪ್ನಿ ಒಮ್ಮೆ ಬಿಡಬೇಕು ಅವರು, ಯಾಕಂದರೆ ಒಂದೇ ಸತಿ ಎಕ್ಸಾಮ್ ಇರ್ತದೆ, ಒಂದೇ ಸತಿ ಫಿಸಿಕಲ್ ಎಕ್ಸಾಮ್ ಇರ್ತದೆ. ಓಕೆ, ಪೂಜಾ, ಸೆಕೆಂಡ್ ಲಿಸ್ಟ್ ಬಿಡ್ತಾರಾ ಏನಿಲ್ಲ? ಬಿಡ್ಬೋದು, ಬಿಡಲಿಕ್ಕಿಲ್ಲ, not sure. ಯಾಕಂದರೆ ಹೇಳಿದ್ದೀನಿ ತುಂಬ ಸತಿ. ಪೂಜಾ, ಎಷ್ಟಾಗಿದೆ ನಿಮ್ಮ ಸ್ಕೋರ್ ಹೇಳಿ? ಸೆಕೆಂಡ್ ಲಿಸ್ಟ್ ಯಾಕೆ ವೇಟ್ ಮಾಡ್ತಿದ್ದೀರಾ? ಆಗಿಲ್ವಾ ನಿಮ್ಮದು? ಮತ್ತು ಮತ್ತೆ ಹೊಸ ಹೊಸದು ಏಯ್ಟಿ ತ್ರೀ ಆಗಿದೆ. ಎಸ್, ಆಗಲ್ಲ, ಏಯ್ಟಿ ತ್ರೀ ಆಗಲ್ಲ. ಸೊ ಸೆಕೆಂಡ್ ಲಿಸ್ಟ್ ಬಂದರೂ ಕೂಡ ಸೆಕೆಂಡ್ ಲಿಸ್ಟ್ ಬಂದರೂ ಕೂಡ ನೈಂಟಿ ಪ್ಲಸ್ ಇದ್ದವ್ರು ತೊಗೊತಾರೆ. ಓಕೆ, ಭಾಳ ಅಂತಂದರೆ ಏಯ್ಟಿ ಏಯ್ಟ್ವರೆಗೂ ಬರ್ಬೋದು ಅಷ್ಟೇ. ಸೆಕೆಂಡ್ ಲಿಸ್ಟ್ ಬರೋದು ತುಂಬ ರೇರು. ಸೊ ಇನ್ನೂ ಯಾರೆಲ್ಲ ಗೈಸ್ ವಾಟ್ಸಪ್ಗೆ ಜಾಯ್ನ್ ಆಗಿಲ್ವೋ, ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ ಮುಂದೆ. ಈ ರೀತಿ ಅಪ್ಲಿಕೇಶನ್ ಹಾಕುವುದರಿಂದ ಹಿಡ್ಕೊಂಡು ಎಂಡ್ ಆಗೋವರೆಗೂ ಜೊತೆಗಿದ್ದು ಗೈಡ್ ಮಾಡ್ತಿರ್ತೀನಿ. ಸೊ ಇಂಥ ಯೂಟ್ಯೂಬ್ ಚಾನಲ್ಲು, ವಾಟ್ಸಪ್ ಗ್ರೂಪ್ ಎಲ್ಲೂ ಸಿಗಲ್ಲ ನಿಮಗೆ. ಜಾಯ್ನ್ ಆಗಿ, ಕೆಳಗಡೆ ಲಿಂಕ್ ಇರ್ತದೆ, ಜಾಯ್ನ್ ಆಗಿ. ಸರ್, ನಾನು ಆಧಾರ್ ಕಾರ್ಡ್ ಈಗ ಅಪ್ಡೇಟ್ ಮಾಡಿಸ್ತೀನಿ, ನಡೀತದೆ? ಏನು ನಡೀತದೆ, ಏನು ತೊಂದರೆ ಇಲ್ಲ. ಒಟ್ಟಿನಲ್ಲಿ ಅಪ್ಡೇಟ್. ಬಟ್ ಅದಕ್ಕೆ ನೀವು ಮೊದಲೇ ಹೇಳಿದೆ ನಾನು. ಈಗೆಲ್ಲ ಅದೇನೋ ಅಂತಾರಲ್ಲ, ಬಾಯಾರಿಕೆ ಆದಾಗ ಬಾಯಾರಿಕೆ ಆದಾಗ ಬಾಯಿ ತೋಟ್ರಂತೆ, ಹಂಗಾಯ್ತು ನಿಮ್ಮದು. ಹೇಳ್ತಾ ಬಂದಿದ್ದೀನಿ ನಾನು ಎಷ್ಟು ದಿವಸ ಆಯಿತು, ಡಾಕ್ಯುಮೆಂಟ್ಸ್ ಏನೇನು ಬೇಕು ರೆಡಿ ಮಾಡ್ರಪ್ಪ, ರೆಡಿ ಮಾಡ್ರಿ, ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ರಪ್ಪ, ಈಗಲೇ ಮಾಡಿಸ್ರಿ, ಮುಂದೆ ಟೈಮ್ ಉಳಿಯಂಗಿಲ್ಲಪ್ಪ, ಫಿಸಿಕಲ್ಗೂ ಕೂಡ ನಿಮ್ಗೆ ಟೈಮ್ ಉಳಿಯಂಗಿಲ್ಲ ಅಂತೆಲ್ಲ ಗಿನಿಗೆ ಹೇಳ್ದಂಗೆ ಹೇಳ್ಕೊತ ಬಂದೆ. ಯಾರೂ ಕೇಳಲ್ಲ. ಕೊನೆಯದಾಗಿ ಬಂದುಬಿಟ್ಟು ಸರ್ ಇವಾಗ ಅಪ್ಡೇಟ್ ಮಾಡಿಸ್ಲಾ, ಅವಾಗ ಅಪ್ಡೇಟ್ ಮಾಡಿಸ್ಲಾ ಕೇಳ್ತೀರಾ. ಏನು ಹೇಳ್ಬೇಕು ನಿಮಗೆ? ಅಕಸ್ಮಾತ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿರಂಗಿಲ್ಲ, ಹಂಗಾಗಿ ನಾನು ಹೇಳೋದು ಮತ್ತೆ ನಿಮಗೆ ನೆಕ್ಸ್ಟ್ ಗೊತ್ತೇ ಆಗಂಗಿಲ್ಲ. ನಮಸ್ಕಾರ ಗುರುಗಳೇ. ಎಸ್ ಚೇತನ್ ಕುಮಾರ್, ನಮಸ್ಕಾರ. ಮೆಹಬೂಬ ಸರ್, ನಾನು ಜೆಸ್ಕಾಮ್ಗೆ ಹಾಕಿದ್ದೇನೆ, ಆದರೂ ಲಿಸ್ಟ್ ಲಿಸ್ಟ್ ಮೇಲೆ ಎಲ್ಲದಕ್ಕೂ ನಾನ್ ಕಲ್ಯಾಣ ಕರ್ನಾಟಕ ಅಂತ ಇದೆ. ಕಲ್ಯಾಣ ಕರ್ನಾಟಕ ಅಂತ ಎಲ್ಲಿ ಇಲ್ಲ ಸರ್, ಅದು ಲಿಸ್ಟ್ ಬೇರೆ ಬಿಡ್ತಾರಾ ಇಲ್ಲ ಬೇರೆ ಇದೆ ಕಲ್ಯಾಣ ಕರ್ನಾಟಕ? ಎಸ್ ಬ್ರದರ, ನೀವು ಈಗ ಎಕ್ಸಾಂಪಲ ನೀವು ಎಲ್ಲಿಯವ್ರು ಹೇಳಿ, ಯಾವ ಯಾವ ಡಿಸ್ಟಿಕ್ ಅವರು ನೀವು ಎಲ್ಲೇ ಇರಿ ಸ್ನೇಹಿತರೆ, ಅದಕ್ಕೆ ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕ ಅಂತ ಪೋಸ್ಟ್ ಇರ್ತವೆ. ಓಕೆ, ಅವ್ರಿಗೆ ಸಪ್ರೇಟು, ಇವ್ರಿಗೆ ಸಪ್ರೇಟು. ಬಟ್ ನೀವು ಇವಾಗ ಗುಲ್ಬರ್ಗ ಹಾಕಿ ಹಾಕಿದಿರಿ ಅಂದ ತಕ್ಷಣ ಅದು ಕಲ್ಯಾಣ ಕರ್ನಾಟಕ ಅಂತ ಆಗಂಗಿಲ್ಲ. ಅದ್ರಾಗೆ ಎರಡು ಪೋಸ್ಟ್ ಇರ್ತವೆ, ನಾನ್ ಕಲ್ಯಾಣ ಕರ್ನಾಟಕ ಆ್ಯಂಡ್ ಕಲ್ಯಾಣ ಕರ್ನಾಟಕ. ಆ ರೀತಿ ನೀವು ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಸೆಲೆಕ್ಟ್ ಆಗಿರುತ್ತೆ. ಅಲ್ಲಿ ಗುಲ್ಬರ್ಗದಲ್ಲಿ ಇದ್ದವರೇ ಹಾಕಿದ್ರೆ ಸಾಯ್ತಾರೆ. ಲೈವ್ ಇದೀನಿ ಬನ್ನಿ ಗುರುಗಳೇ ಅಂತ ಹೇಳ್ತಿದ್ದೀನಿ.
ಲೈವಲ್ಲಿ ಡೌಟ್ಸ್ ಕೇಳಿ ಅಂತ ಹೇಳ್ತಿದ್ದೀನಿ ತಾನೇ, ಯಾರೂ ಕೇಳೋಂಗಿಲ್ಲ. ಕಾಲ್ ಮಾಡೇ ಮಾಡ್ತಿದ್ದಾರೆ, ಮಾಡೇ ಮಾಡ್ತಿದ್ದಾರೆ. ಎಸ್, ಮತ್ತೆ ಬೇಗ ಲೈವ್ ಮುಗಿಸೋಣಂತೆ. ಇನ್ನು ಯಾರೂ ಬರೋಂಗಿಲ್ಲ, ಬಿಡೋಂಗಿಲ್ಲ, ಹೇಳಿದ ಮಾತು ಕೇಳೋಂಗಿಲ್ಲ, ಬರೀ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ರೆ ಯಾರಿಗೂ ರೆಸ್ಪಾನ್ಸ್ ಸಿಗಂಗಿಲ್ಲ. ಈಗ ಹೇಳಿದ್ದೀನಿ ನಾನು, ಎಷ್ಟು ಅಂತ ಪಿಕ್ ಮಾಡೋಕ್ಕಾಗುತ್ತೆ? ಅದಕ್ಕೆ ಲೈವ್ ಬಂದಿರ್ತೀನಿ, ಯಾರೂ ಬರೋಂಗಿಲ್ಲ ಲೈವ್, ನಿಮ್ಮ ಇಷ್ಟ. Sir, S L C marks ಕಾರ್ಡಲ್ಲಿ ಫುಲ್ ಮಿಡಲ್ ಫಾದರ್ ನೇಮ್ ನಡೀತದೆ, ಏನು ತೊಂದರೆ ಇಲ್ಲ, ಬಟ್ ನಡೀತದೆ. ಆಧಾರ್ ಕಾರ್ಡಲ್ಲಿ ಹೆಂಗಿರ್ತದೋ ಮಾರ್ಕ್ಸ್ ಕಾರ್ಡಲ್ಲಿ ಕೂಡ ಹಾಗೆ ಇರ್ಬೇಕು. ಓಕೆ, ಮಾರ್ಕ್ಸ್ ಕಾರ್ಡಲ್ಲಿ ಹೆಂಗಿರ್ತದೋ ಆಧಾರ್ ಕಾರ್ಡಲ್ಲಿ ಹಾಗೆ ಇರ್ಬೇಕು, ಎರಡು ಮ್ಯಾಚ್ ಆಗ್ತಿರ್ಬೇಕು. ಮ್ಯಾಚ್ ಆಗಲಿಲ್ಲ ನಡಿ ಮನೆಗೆ ಅಂದ್ಬಿಡ್ತಾರೆ. ತುಂಬ ಕಾಲ್ಸ್ ಬರ್ತವೆ ಗೈಸ್, ಪಿಕ್ ಮಾಡಿದೆ ಅದಕ್ಕೆ ನೆಟ್ವರ್ಕ್ ಏನೋ ಹೋಯ್ತು ಮೇ ಬಿ. ಲೈವ್ ಮಾಡೋಕ್ಕೆ ಬಿಡ್ತಿಲ್ಲ ಗುರು. ಲಾಸ್ಟ್ ಇನ್ನೊಂದು ಐದು ನಿಮಿಷ ಮಾಡೋಣ, ಸ್ವಿಚ್ ಆಫ್ ಮಾಡಿಬಿಡ್ತೀನಿ ಅಷ್ಟೇ. ಎಸ್ಕಾಮ್ ಫಿಸಿಕಲ್ ನಡೆಯೋ ಪ್ಲೇಸ್ ಹೇಳಿದೆ. ಓಕೆ, ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ, ಲಾಸ್ಟ್ ಮುಗ್ಸೋಣಂತ. ಡಿಜಿಲಾಕರ್ ಆ್ಯಪ್ ಡೌನ್ಲೋಡ್ ಮಾಡಬೇಕಾ? ಮಾಡಬೇಕಂತ ಏನಿಲ್ಲ ಗೈಸ್. ಡಿಜಿಲಾಕರ್ ಅದೊಂಥರ ಡಿಜಿಟಲ್ ನಿಮ್ಮದು ವ್ಯಾಲೆಟ್ ಇದ್ದಂಗೆ. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇರ್ತವೆ, ಮಾಡಿದ್ರು ನಡೀತದೆ, ಮಾಡಲಿಕ್ಕೂ ನಡೀತದೆ. ಸೊ ಮಾಡೋಕ್ಕೆ ಇಲ್ಲ, ಎಲ್ಲ ಡಿಜಿಲಾಕರ್ ವೆಬ್ಸೈಟಲ್ಲೇ ಇರ್ತದೆ. ಓಕೆ, ಪ್ಲೀಸ್ ಹೇಳಿ ಸರ್ ಫಿಸಿಕಲ್ ಯಾವಾಗ ಅಂತ. ಓಕೆ, ನಾನು ಹೇಳಿದ ಪ್ರಕಾರ ಲಿಸ್ಟ್ ಯಾವಾಗ ಬಿಡ್ಬೋದು ಅಂತ ಹೇಳಿದ್ದೆ. ಸೊ ಅದೇ ಟೈಮಿಗೆ ಬಿಟ್ಟಿದ್ದಾರೆ ಲಿಸ್ಟ್ ಕೂಡ. ಹಿಂದಿನ ವೀಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಹಾಗೆ ಇದನ್ನೂ ಹೇಳ್ತೀನಿ ನಿಮಗೆ, ಫಿಸಿಕಲ್ ಯಾವಾಗ ನಡಿಬೋದು ಅಂತೇಳಿ ಒಂದು ಎಕ್ಸ್ಪೆಕ್ಟೆಡ್ ಹೇಳ್ತೀನಿ ನಿಮಗೆ. ಲಾಸ್ಟ್ ವೀಕಲ್ಲಿ ನಡೀತವೆ ಸ್ನೇಹಿತರೆ, ಮಾರ್ಚ್ ತಿಂಗಳ ನಾಳೆ ಬರ್ತದಲ್ಲ, ಆ ಮಾರ್ಚ್ ತಿಂಗಳ ಲಾಸ್ಟ್ ವೀಕಲ್ಲಿ ಸೊ ಸ್ಟಾರ್ಟ್ ಆಗ್ತವೆ. ಓಕೆ, ಮಾರ್ಚ್ ತಿಂಗಳಲ್ಲಿ ನಡೀತಾವೆ ಒಟ್ಟಿನಲ್ಲಿ. ಮಾರ್ಚ್ ತಿಂಗಳು ಈಗೇನು ನಿಮ್ದು ಹತ್ತನೇ ತಾರೀಕುವರೆಗೂ ಇದೇ ಆಗ್ತದೆ ಸ್ನೇಹಿತರೆ. ನಿಮ್ಮ ಹತ್ತನೇ ತಾರೀಕಿವರೆಗೂ ನಿಮ್ಮ ಸುದ್ದಿ ಮಾಡೋದಾಗ್ತದೆ. ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನು, ನಿಮ್ದು ಏನೇನಿಲ್ಲ ತಿದ್ದುಪಡಿ ಅವೆಲ್ಲ ಈ ಹತ್ತನೇ ತಾರೀಕುವರೆಗೂ ಆಕ್ಕವ, ಮಾರ್ಚ್ ಹತ್ತರ ತನಕ. ಓಕೆ, ಅದಾದಮೇಲೆ ಸ್ವಲ್ಪ ನಿಮ್ಗೆ ಹತ್ತು ದಿನ ಟೈಮ್ ಕೊಟ್ಟರು ಆಯ್ತು, ಅಲ್ಲಿಗೆ ಇಪ್ಪತ್ತಾಯ್ತು. ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅವರು, ಕೊನೆ ವೀಕು, ಮಾರ್ಚ್ ಕೊನೆ ವೀಕು ಅವ್ರಿಗೆ ಉಳಿತು. ಆ ಕೊನೆ ವೀಕಿಂದ ಫಿಸಿಕಲ್ ನಡೆಸ್ತಾರೆ, ಏಪ್ರಿಲ್ವರೆಗೂ ನಡೀತದೆ. ಓಕೆ.
S L C marks ಕಾರ್ಡಲ್ಲಿ ಫುಲ್ ನೇಮ್ ಇದೆ, ಆಧಾರ್ ಕಾರ್ಡಲ್ಲಿ ಮಿಡಲ್ ನೇಮ್. ಎಸ್, ಹೇಳಿದ್ದೀನಲ್ಲ, ನಡೀತದೆ, ಏನು ತೊಂದರೆ ಇಲ್ಲ. ಎರಡು ಮ್ಯಾಚ್ ಆಗಬೇಕು, ಆಧಾರ್ ಕಾರ್ಡ ಮತ್ತು ಮಾರ್ಕ್ಸ್ ಕಾರ್ಡ್ ಎರಡು ಮ್ಯಾಚ್ ಆಗಬೇಕು. ಓಕೆ, ಚೆಸ್ಕಾಮ್ ಬಿಟ್ಟಿದ್ದಾರೆ ನೋಡಿ ಬ್ರದರ್, ಚೆಸ್ಕಾಮ್ ಲಿಸ್ಟ್ ಹಾಕಿದ್ದೀನಿ ಗ್ರೂಪಲ್ಲಿ. ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದರೆ ಆಗಿ. Okay, thank you Chandar Kumar. So ಯಾರು ಕೂಡ ಯೂಟ್ಯೂಬರ್ಸು ಎಷ್ಟೊಂದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು, ತಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ನಿಮಗೆ ಕಾಲಲ್ಲಿ ರೆಸ್ಪಾನ್ಸ್ ಮಾಡಿ, ವಾಟ್ಸಪ್ ಚಾಟಲ್ಲಿ ರೆಸ್ಪಾನ್ಸ್ ಮಾಡಿ, ಮತ್ತೆ ಅದ್ರ ಬಗ್ಗೆ ಡೌಟ್ಸ್ ಎತ್ಕೊಂಡು ಯೂಟ್ಯೂಬ್ ಲೈವ್ ಯಾರೂ ಬರೋಂಗಿಲ್ಲ ಸ್ನೇಹಿತರೆ. ಅರ್ಥ ಮಾಡ್ಕೊಳ್ಳಿ, ನಿಮಗೋಸ್ಕರ ಬಂದೀನಿ ಅಂತಂದರೆ. ಸೊ ಅಟ್ಲೀಸ್ಟ್ ನಿಮ್ಮ ಟೈಮಾರು ಕೊಟ್ಟು ಕರೆಕ್ಟಾಗಿ ನಿಮ್ಮ ಡೌಟ್ಸನ್ನ ಕೇಳ್ತಾ ಹೋಗಿ. ಮತ್ತು ತುಂಬ ಕಾಲ್ಸ್ಗಳೆಲ್ಲ ಬರ್ತವೆ. ಸೊ ಕಾಲ್ಸ್ ಬಂದರೆ ನಾನು ಪಿಕ್ ಮಾಡೋಕ್ಕಾಗಂಗಿಲ್ಲ, ಈಗಲೇ ಹೇಳ್ತೀನಿ, ಬೇಜಾರಾಗಬೇಡಿ, ಪಿಕ್ ಮಾಡೋಕ್ಕಾಗಂಗಿಲ್ಲ because ತುಂಬ ಕಾಲ್ಸ್ ಬರ್ತವೆ. ಸೊ ಅರ್ಥ ಮಾಡ್ಕೊಳ್ಳಿ, ನಮ್ಮದು ಒಂದು ಪರ್ಸ್ನಲ್ ಲೈಫ್ ಇರ್ತದೆ. ಓಕೆ, ಅದಕ್ಕಾಗಿ ಲೈವ್ ಬರ್ತೀನಿ. ಓಕೆ, ಲೈವಲ್ಲಿ ಡೌಟ್ಸ್ ಕೇಳಿ. Manjunath, one is to five physical selection ಬಗ್ಗೆ ಹೇಳಿ. Yes, one is to five physical selection ಅಂತಂದರೆ ನಿಮಗೆ ಒಂದು ಪೋಸ್ಟಿಗೆ ಐದು ಜನ ಕರೀತಾರೆ, ಅಂದರೆ ಐವತ್ತೊಂಬತ್ತು ಸಾವಿರ ಜನ ಆಯಿತು. ಯಾವಾಗ ಬಿಡ್ತಾರೆ ಅಂದರೆ ಮಾರ್ಚ್ ಕೊನೆಯ ವೀಕದಲ್ಲಿ ಸ್ಟಾರ್ಟ್ ನಿಮ್ಮದು ಫಿಸಿಕಲ್. ಸೊ ಫಿಸಿಕಲ್ ಯಾವ ರೀತಿ ಮಾಡ್ತಾರೆ, ಏನೇನು ಅದರ ಬಗ್ಗೆ ಹೇಳಿದರೆ ತುಂಬ ಅದನ್ನೇ ಹೇಳ್ದಾಗತ್ತೆ. ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ಫಿಸಿಕಲ್ ಏನೇನು ಇರ್ತದೆ, ಆ ಫಿಸಿಕಲಲ್ಲಿ ಡಾಕ್ಯುಮೆಂಟ್ಸ್ ಕೇಳ್ತಾರೆ ಏನೇನು, ಅವೆಲ್ಲ ಹೇಳಿದ್ದೀನಿ. ಸೊ ಒಂದು ಸತಿ ಚಾನಲಲ್ಲಿ ಚೆಕ್ ಮಾಡಿ, ನಿಮಗೆ K P T C L ಬಗ್ಗೆ ತುಂಬ ನಾಲೆಜ್ ಬರ್ತದೆ. ಒಂದು ಸತಿ ಚಾನಲ್ಗೆ ಹೋಗಿ ಚೆಕ್ ಮಾಡಿಕೊಂಡು ಪ್ಲೇ ಲಿಸ್ಟ್ಗೆ ಹೋಗಿ, ಪ್ಲೇ ಲಿಸ್ಟ್ಗೆ ಹೋದರೆ K P T C L ಅಂತೇಳಿ ಒಂದು ಕೆ ಪ್ಲೇ ಲಿಸ್ಟ್ ಸಿಗ್ತದೆ. ಅದನ್ನ ಕ್ಲಿಕ್ ಮಾಡ್ಕೊಂಡು ಒಂದೊಂದಾಗಿ ವಿಡಿಯೋ ನೋಡ್ತಾ ಹೋಗಿ, ಎಲ್ಲ ಇನ್ಫಾರ್ಮೇಷನ್ ಸಿಗ್ತದೆ. ಸರ್, ಫಿಸಿಕಲ್ನಲ್ಲಿ ಪೋಲ್ ಕ್ಲೈಮ್ ಮಾಡುವಾಗ ಸ್ವಲ್ಪ ಕಾಲು ಜಾರಿದರೆ ರಿಜೆಕ್ಟ್ ಮಾಡ್ಬೋದಾ? ಇಲ್ಲ ಬ್ರದರ್, ಇಲ್ಲ. ಸ್ವಲ್ಪ ಕಾಲು ಜಾರಿದರೆ ಏನೂ ತೊಂದರೆ ಆಗಂಗಿಲ್ಲ. ಬಟ್ ನೀವು ಸ್ಟಾರ್ಟಿಂಗ್ ಹತ್ತುವಾಗ ಕಾಲು ಜಾರಿದ್ರೆ ಏನು ತೊಂದರೆ ಇಲ್ಲ. ಬಟ್ ಮೇಲ್ಗಡೆ ಹೋಗಿ ಕಾಲು ಜಾರ್ತಂದರೆ ಡೈರೆಕ್ಟಾಗಿ ಕೆಳಗಡೆ ಇಳಿಸ್ಬಿಡ್ತಾರೆ. ಹತ್ತುವಾಗ ಹತ್ತುವಾಗ ನಿಮ್ಮದು ಕಾಲು ಜಾರಿ ನಡೀತದೆ. ಓಕೆ, I hope ಎಲ್ಲರಿಗೂ ಕ್ಲಿಯರ್ ಆಯಿತು ಅನ್ಕೊತೀನಿ ಎಲ್ಲ ಡೌಟ್ಸು. ಬರ್ತಾ ಇರ್ತೀನಿ ಹಾಗೆ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ಲೈವ್ ಬರೋಣ, ಯಾಕಂದರೆ ನಿಮ್ಮ ಡೌಟ್ಸ್ಗಳಿರ್ತವೆ, ಪಾಪ ಕಾಲ್ಸ್ ಎಲ್ಲ ಮಾಡ್ತಿರ್ತೀರ, ನಿಮ್ಮ ಡೌಟ್ಸ್ ಕೇಳೋಕ್ಕೆ ಬಂದಿರ್ತೀನಿ. ಓಕೆ, ಚೆಸ್ಕಾಮ್ ಬಿಟ್ಟಿದ್ದಾರೆ ನೋಡಿ, ಚೆಸ್ಕಾಮ್ ಗ್ರೂಪಲ್ಲಿ ಹಾಕಿದ್ದೀನಿ ನೋಡಿ, ಚೆಸ್ಕಾಮ್ ವಾಟ್ಸಪ್ಗೆ ಜಾಯ್ನ್ ಆಗಿ. ಓಕೆ, ಬೆಸ್ಕಾಮ್ದು ಬೆಂಗಳೂರಲ್ಲಿ ನಡೀತದೆ, ಬೆಸ್ಕಾಮ್ದು ಬೆಂಗಳೂರಲ್ಲಿ. ಓಕೆ ಅಣ್ಣ, ಬೆಸ್ಕಾಮ್ ಪವರ್ ಮ್ಯಾನ್ ಫೈನಲಿಸ್ಟ್ ಏನಿದು? Yes power man, yes power man brother. BESCOM ಹಾಕಿದೆ ನೋಡಿ ಗ್ರೂಪಲ್ಲಿ. ಇನ್ನು ಜೆಸ್ಕಾಮ್ದು ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಬಿಟ್ಟಿಲ್ಲ. ಸೊ ಜೆಸ್ಕಾಮ್ ಕೂಡ ಬಿಟ್ಟಿದ್ದಾರೆ, ಬಟ್ ಪವರ್ ಮ್ಯಾನ್ ಬಿಟ್ಟಿದ್ದಾರೆ. ಓಕೆ, ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಬಿಟ್ಟಿಲ್ಲ. ಬಿಟ್ಟ ತಕ್ಷಣ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಶಾರ್ಟ್ ಲಿಸ್ಟ್ನಲ್ಲಿ ಇದೆ, ಹಾಗಾದರೆ ಸೆಲೆಕ್ಟ್ ಆಗಿದೆ. ಹಾಗೆ ಬ್ರೋ, ಎಸ್ ಸೆಲೆಕ್ಟ್ ಆಗ್ತದೆ. ಶಾರ್ಟ್ ಲಿಸ್ಟ್ನಲ್ಲಿ ಏನಂತ ಬರುತ್ತೆ, ಮಾರ್ನಿಂಗ್ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಯಾವ ರೀತಿ ನೀವು ಡಾಕ್ಯುಮೆಂಟ್ಸ್ನೆಲ್ಲ ಫಿಲ್ ಮಾಡಬೇಕು, ಮತ್ತು ಒಂದು ಸತಿ ಏನಾದರೂ ಅಕಸ್ಮಾತ್ ಈ ಸೈನಲ್ಲಿ ಬಟನ್ ಹೊಡೆದ್ರಿ ಮತ್ತೆ ನೀವು ಡಾಕ್ಯುಮೆಂಟ್ಸ್ ಕರೆಕ್ಷನ್ ಮಾಡೋಕ್ಕೆ ಅವಕಾಶ ಇರೋಂಗಿಲ್ಲ, ಅದೆಲ್ಲ ಹೇಳಿದ್ದೀನಿ ನಿಮಗೆ. ಒಂದು ಇಪ್ಪತ್ತು ನಿಮಿಷದ ವಿಡಿಯೋ ಮಾಡಿದ್ದೀನಿ ಮಾರ್ನಿಂಗೆ. ಓಕೆ, ಅದನ್ನ ಯಾರು ನೋಡಿಲ್ಲೋ ನೋಡ್ಕೊಂಡು ಹೋಗಿ. Document verification K P T C L ಅಂತೇಳಿ ತಮ್ಮನೇಲಿದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಡೀಟೇಲಾಗಿ ಸಿಗುತ್ತೆ ಮಾಹಿತಿ. Okay, thank you brother, thank you. So ಎಲ್ಲರಿಗೂ ಕೂಡ ಧನ್ಯವಾದಗಳು, thanks. ಮತ್ತು ಸಿಗೋಣ ಬ್ರದರ್ಸ್. ಆಲ್ರೆಡಿ ಅರ್ಧ ಗಂಟೆ ಆಗಕ್ಕೆ ಬಂತು. ಮತ್ತು ನಿಮ್ದು ಏನೇ ಡೌಟ್ಸ್ ಇರಲಿ ಸೊ ಮೆಸೇಜ್ ಮಾಡಿರಿ, ನೀವು ವಿಡಿಯೋ ಮಾಡ್ತೀನಿ. ಹ್ಞೂ Okay, thank you brother, thank you. A I edits, thank you, thank you. Okay brother, ಮತ್ತೆ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು. Good night.